ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಇವತ್ತು ನವರಾತ್ರಿಯ ಎರಡನೇ ದಿವಸ, ಹಸಿರನ್ನ ಸಂಕೇತಿಸಿ ಸಂಭ್ರಮಿಸುವಂಥ ದಿನ. ಹಸಿರು ನಮ್ಮಲ್ಲಿರೋ ನಮ್ಮಲ್ಲಿಯ ಬೆಳವಣಿಗೆಯನ್ನ, ಪ್ರಕೃತಿಯನ್ನ, ಹೊಸತನವನ್ನ, ಶಕ್ತಿಯನ್ನ ಸೂಚಿಸುವಂಥ ಬಣ್ಣ. ಹಾಗಾಗಿ ಹಸಿರನ್ನ ಕೂಡ ನಾವು ಸಂಭ್ರಮಿಸ್ಬೇಕು. ಈ ದಿನ ನಾವು ಹಸಿರನ್ನ ಸಂಭ್ರಮಿಸ್ತಾ ಇರೋದ್ರಿಂದ ಹಸಿರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನಾವು ಗಿಡಗಳಲ್ಲಿ ಸಾಕಷ್ಟು ಹಸಿರನ್ನ ನೋಡಬಹುದು. ಎಲೆಗಳು ಬೇರೆ ಬೇರೆ ರೀತಿಯಾದ ವಿಧವಾದಂತಹ ಹಸಿರು ಬಣ್ಣವನ್ನ ಹೊಂದಿವೆ. ಈ ಎಲೆಗಳಲ್ಲಿ ಹಸಿರು ಬಣ್ಣ ಯಾಕಿದೆ ಅಂತ ಗೊತ್ತಾ? ಅದಕ್ಕೆ ಕಾರಣ ಏನು ಅಂತಂದ್ರೆ ಅದರಲ್ಲಿ ಆ ಎಲೆಗಳಲ್ಲಿ ಇರುವಂತಹ ಒಂದು ಅಂಶ, ಒಂದು ಕಲರ್, ಒಂದು ಪಿಗ್ಮೆಂಟ್ ಅಂತ ನಾವು ಹೇಳ್ತೀವಿ. ಎಲೆಗಳಿರಬಹುದು ಅಥವಾ ಗಿಡದ ಯಾವುದೇ ಹಸಿರು ಭಾಗ ಇರಬಹುದು, ಆ ಬಣ್ಣ ಬರಬೇಕು ಅಂತಂದ್ರೆ ಒಂದು ಪಿಗ್ಮೆಂಟ್ ಇದೆ, ಒಂದು ಕಲರಿಂಗ್ ಏಜೆಂಟ್ ಇದೆ. ಅದನ್ನ ನಾವೇನ್ ಕರಿತೀವಿ ಅಂತಂದ್ರೆ ಕ್ಲೋರೋಫಿಲ್ ಅಂತ ಕರಿತೀವಿ. ಈ ಕ್ಲೋರೋಫಿಲ್ ಅನ್ನುವಂಥ ಪಿಗ್ಮೆಂಟು ಈ ಎಲ್ಲ ಗಿಡಗಳ ಭಾಗಗಳಲ್ಲಿ ಇರೋದ್ರಿಂದ ಗಿಡಗಳು ಹಸಿರು ಬಣ್ಣದಲ್ಲಿ ನಮ್ಗೆ ಕಾಣಿಸ್ತವೆ. ಈ ಕ್ಲೋರೋಫಿಲ್ ಅಲ್ಲಿ ಸಾಕಷ್ಟು ವಿಧಗಳಿವೆ. ಕ್ಲೋರೋಫಿಲ್ ಎ ಅಂತ ಹೇಳ್ತೀವಿ, ಬಿ ಅಂತ ಹೇಳ್ತೀವಿ, ಸಿ ಅಂತ ಹೇಳ್ತೀವಿ, ಡಿ, ಇ, ಈ ರೀತಿ ಸಾಕಷ್ಟು ಕ್ಲೋರೋಫಿಲ್ ವಿಧವಾದಂತಹ ಕ್ಲೋರೋಫಿಲ್ ಪಿಗ್ಮೆಂಟ್ಗಳು ಇವೆ. ನಾವು ಉನ್ನತವಾದಂತಹ ಸಸ್ಯಗಳಲ್ಲಿ ಕ್ಲೋರೋಫಿಲ್ ಎ ಮತ್ತು ಬಿ ಅನ್ನ ನೋಡಿದ್ರೆ ಆ ಸಣ್ಣ ಸಣ್ಣ ಗಿಡಗಳು ಅಂದ್ರೆ ಕೆಳಜಾತಿ ಗಿಡಗಳಲ್ಲಿ ನಾವು ಸಿ ಮತ್ತೆ ಡಿ ಅನ್ ಡಿ ಕ್ಲೋರೋಫಿಲ್ಗಳನ್ನ ಕಾಣಬಹುದು. ಈ ಕ್ಲೋರೋಫಿಲ್ ಪಿಗ್ಮೆಂಟ್ ಇರೋದ್ರಿಂದ ಗಿಡಗಳು ಹಸಿರು ಬಣ್ಣದಲ್ಲಿ ಕಾಣಿಸ್ತವೆ. ಈ ಬಣ್ಣಗಳಲ್ಲೂ ಕೂಡ, ಈ ಹಸಿರು ಬಣ್ಣದಲ್ಲೂ ಕೂಡ ಸಾಕಷ್ಟು ವಿಧಗಳಿವೆ. ಅವುಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ. ಈ ಎಲೆ ಎಲೆಗಳು ಹಸಿರು ಜೊತೆಗೆ ಇನ್ನೂ ಬೇರೆ ಬೇರೆ ಬಣ್ಣಗಳಲ್ಲಿ ನೀವು ನೋಡಿರಬಹುದು. ಅವಕ್ಕೂ ಕೂಡ ಆ ಪಿಗ್ಮೆಂಟೇ ಕಾರಣ, ಆ ಕಲರಿಂಗ್ ಏಜೆಂಟೇ ಕಾರಣ. ಆ ಹಳದಿ ನೋಡಿರಬಹುದು ಅಥವಾ ಕೇಸರಿ ಬಣ್ಣದಲ್ಲಿ ನೀವು ನೋಡಿರಬಹುದು. ಈ ರೀತಿ ಸಾಕಷ್ಟು ವಿಧವಾದಂತಹ ಬಣ್ಣದ ಎಲೆಗಳು ಕೂಡ ಇವೆ. ಅವುಗಳಿಗೆ ಕಾರಣ ಅಂತಂದ್ರೆ ಪಿಗ್ಮೆಂಟ್ ಏಜೆಂಟ್. ಅದ್ ಯಾವ್ದ್ಯಾವ್ದು ಅಂತಂದ್ರೆ ಜಾಂಥೋಫಿಲ್ ಅಂತ ಹೇಳ್ತೀವಿ, ಕ್ಯಾರೋಟೀನ್ ಅಂತ ಹೇಳ್ತೀವಿ. ಈ ಎಲ್ಲಾ ಪಿಗ್ಮೆಂಟ್ಗಳು ಇರೋದ್ರಿಂದ ಬೇರೆ ಎಲೆಗಳು ಬೇರೆ ಬೇರೆ ಬಣ್ಣದಲ್ಲಿ ಇರ್ತವೆ. ಮುಖ್ಯವಾಗಿ ಎಲ್ಲ ಎಲೆಗಳಲ್ಲಿ ಇರುವಂತಹ ಒಂದು ಪ್ರಮುಖವಾದಂತಹ ಪಿಗ್ಮೆಂಟ್ ಅಂದ್ರೆ ಅದು ಕ್ಲೋರೋಫಿಲ್. ನಮ್ಗೆಲ್ಲರಿಗೂ ಗೊತ್ತು, ಗಿಡಗಳು ಆಹಾರವನ್ನ ತಯಾರಿಸ್ತವೆ. ಅವುಗಳನ್ನ ನಾವು ಪ್ರೊಡ್ಯೂಸರ್ಸ್ ಅಂತ ಕರಿತೀವಿ. ಈ ಆಹಾರವನ್ನ ತಯಾರಿಸೋದಕ್ಕೆ ಮುಖ್ಯವಾದಂತಹ ಪಿಗ್ಮೆಂಟೇ ಅದು ಕ್ಲೋರೋಫಿಲ್, ಹಸಿರು ಬಣ್ಣವನ್ನ ಕೊಡುವಂತಹ ಪಿಗ್ಮೆಂಟ್. ಇದಿರೋದ್ರಿಂದನೇ ಸಸ್ಯಗಳು ಆಹಾರವನ್ನ ತಯಾರಿಸಿ ಅವುಗಳು ಬಳಸ್ಕೊಂಡು ನಮಗೆ ಆಹಾರವನ್ನ ಒದಗಿಸ್ತವೆ.
ಹಾಗಾಗಿ ಈ ಹಸಿರನ್ನ ಸಂಭ್ರಮಿಸುವ ಜೊತೆಗೆ ಈ ಎಲ್ಲ ಅಂಶಗಳನ್ನ ನಾವು ತಿಳಿದುಕೊಳ್ಳೋಣ ಅನ್ನೋ ಕಾರಣದಿಂದ ಈ ವಿಡಿಯೋನ ಮಾಡಿದೆ. ಈ ವಿಡಿಯೋದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಬಣ್ಣಗಳ, ಬೇರೆ ಬೇರೆ ರೀತಿಯ ಬಣ್ಣದ ಎಲೆಗಳನ್ನ, ಹಸಿರು ಬಣ್ಣದ ಎಲೆಗಳನ್ನ ನಿಮ್ಗೆ ತೋರಿಸ್ತೀನಿ. ಸಾಕಷ್ಟು ಶೇಡ್ಗಳಲ್ಲಿ ನಾವು ಹಸಿರನ್ನೇ ನೋಡ್ಬೋದು, ಸಂಭ್ರಮಿಸ್ಬೋದು. ಹಾಗಾಗಿ ಇವತ್ತಿನ ಈ ದಿನವನ್ನ ಹಸಿರು ಸಂಭ್ರಮ ಹಸಿರನ್ನ ಸಂಭ್ರಮಿಸುವ ಜೊತೆಗೆ ಈ ವಿಷಯಗಳನ್ನ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಸಸ್ಯದ ವಿಚಾರದ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೀವಿಲ್ಲಿ ನೋಡಬಹುದು, ಸಾಕಷ್ಟು ವಿಧವಾದ ಹಸಿರು ಬಣ್ಣದ ಎಲೆಗಳು ಇಲ್ಲಿವೆ. ಇವು ಕೇವಲ ಉದಾಹರಣೆಗಳಿಗೆ ಮಾತ್ರ. ಇನ್ನೂ ಸಾಕಷ್ಟು ರೀತಿಯಾದ ಹಸಿರು ಬಣ್ಣಗಳಿರುವಂಥ ಎಲೆಗಳು, ಬೇರೆ ಬೇರೆ ರೀತಿಯ ಹಸಿರು ಬಣ್ಣಗಳನ್ನು ಹೊಂದಿರುವಂಥ ಎಲೆಗಳು ಸಾಕಷ್ಟಿವೆ. ಇಲ್ಲಿ ನೀವು ಹಚ್ಚ ಹಸಿರು ಬಣ್ಣ ನೋಡಬಹುದು, ಹಳದಿ ಮಿಶ್ರಿತವಾದಂತಹ ಹಸಿರು ಬಣ್ಣವನ್ನು, ಗಿಳಿ ಹಸಿರಿರುವಂಥ ಎಲೆಗಳನ್ನು ನೀವು ನೋಡ್ಬೋದು. ಇನ್ನು ಜಾಸ್ತಿ ಹಳದಿ ಬಣ್ಣ ಇದ್ದು ಅಲ್ಲಲ್ಲಿ ಹಸಿರಿರುವಂಥ ಎಲೆಗಳನ್ನು ಕೂಡ ನೀವು ನೋಡಬಹುದು. ಹೀಗೆ ಹಲವು ರೀತಿಯಾದ ಹಸಿರು ಬಣ್ಣದ ಎಲೆಗಳು ಇವೆ. ಜೊತೆಗೆ ಹಸಿರು ಇರುವಂಥ ಹೂಗಳು ಕೂಡ ಇವೆ. ಅವುಗಳನ್ನು ಮತ್ತೆ ಇನ್ನೊಮ್ಮೆ ಯಾವಾಗಾದರೂ ನೋಡೋಣ, ತಿಳಿದುಕೊಳ್ಳೋಣ. ಧನ್ಯವಾದಗಳು.